ಹಲೋ ಸ್ನೇಹಿತರೆ, ನಮಸ್ಕಾರ. MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ ಈಗ ಜೀವ ವಿಮೆ, ಕಡ್ಡಾಯ ಜೀವ ವಿಮೆಯನ್ನು ಮಾಡಿಸಿ ಅವರ ಸ್ಯಾಲ್ರಿನಲ್ಲಿ ಕಂತನ್ನು ಕಡಿತಗೊಳಿಸಬೇಕು ಅಂತ ಒಂದು ಆದೇಶವನ್ನು ಹೊರಡಿಸಿ ಸರ್ಕಾರ ಆದೇಶವನ್ನು ಹೊರಡಿಸಿತ್ತು. ಈಗಾಗಲೇ ಸರ್ಕಾರಿ ನೌಕರರು ಏಳನೇ ವೇತನ ಆಯೋಗದ ಜಾರಿ ಆಗೋ ತನಕ ಈಗ ನೋಡಿ ಮತ್ತೆ ಗೊಂದಲದಲ್ಲಿ ಇರೋ ಸಮಯದಲ್ಲೇ ಈಗ ಜೀವ ವಿಮೆಯನ್ನು ಕಡಿತಗೊಳಿಸೋದಕ್ಕೆ ರೆಡಿ ಇರ್ತಕ್ಕಂಥದ್ದಕ್ಕೆ ವಿರೋಧನ ವ್ಯಕ್ತಪಡಿಸಿದ್ದಾರೆ. ಸೊ ಏಳನೇ ವೇತನ ಆಯೋಗ ಜಾರಿ ಆಗೋ ತನಕ ಈಗ ಜೀವ ವಿಮೆ ಕಂತನ್ನು ಕಡಿತ ಮಾಡಬೇಡಿ ಅಂತ ಈಗ ಅವರ ಒಂದು ಮನವಿಯಾಗಿರ್ತಕ್ಕಂಥದ್ದು. ಅದ್ರ ಬಗ್ಗೆ ಒಂದು ಮಾಹಿತಿ ಇದೆ ಸ್ನೇಹಿತರೆ, ಬನ್ನಿ ನೋಡೋಣ. ನೋಡಿ, ಕಡ್ಡಾಯ ಜೀವ ವಿಮಾ ನಿಯಮಾವಳಿ ಅನ್ವಯ ಕರ್ನಾಟಕ ಸರ್ಕಾರಿ ಜೀವ ವಿಮೆ ಇಲಾಖೆಯಲ್ಲಿ ನೋಡಿ ಜೀವ ವಿಮೆ ಪಡೆಯದ ಎಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ನಾಲ್ಕು ಸರ್ಕಾರಿ ಅಧಿಕಾರಿ ಮತ್ತು ನೌಕರರನ್ನು ಪತ್ತೆ ಹಚ್ಚಿರುವ ರಾಜ್ಯ ಸರ್ಕಾರ ಅವರ ಸರಾಸರಿ ವೇತನ ಶ್ರೇಣಿಯಲ್ಲಿ ಕನಿಷ್ಠ ಶೇಕಡ ಆರು ಪಾಯಿಂಟ್ ಎರಡು ಐದರಷ್ಟು ನೋಡಿ ಮಾಸಿಕ ವಿಮಾ ಕಂತು ಕಟಾವಣೆಗೆ ಆದೇಶಿಸಿದೆ. ಆದರೆ ಸರ್ಕಾರದ ಕ್ರಮಕ್ಕೆ ಅಸಮಾಧಾನ ವ್ಯಕ್ತಪಡಿಸಿರುವ ನೌಕರರು ಸದ್ಯಕ್ಕೆ ಕಂತು ಕಳಿಸಿ ಕಡಿತಗೊಳಿಸುವುದು ಬೇಡ, ಏಳನೇ ವೇತನ ಆಯೋಗ ಜಾರಿಯಾದ ನಂತರ ಕಡಿತಗೊಳಿಸುವಂತೆ ಮನವಿಯನ್ನು ಮಾಡಿದ್ದಾರೆ. ರಾಜ್ಯ ಸರ್ಕಾರಿ ನೌಕರರ ಕಡ್ಡಾಯ ಜೀವ ಕಡ್ಡಾಯ ಜೀವ ವಿಮಾ ನಿಯಮಾವಳಿ ನಿಯಮ ಎಂಟರಂತೆ ಐವತ್ತು ವರ್ಷ ವಯಸ್ಸು ಪೂರ್ಣಗೊಂಡಿರುವವರನ್ನು ಹೊರತುಪಡಿಸಿ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿ ಹಾಗೂ ನೌಕರ ಅವರು ಅವರು ಹೊಂದಿರುವ ಹುದ್ದೆಯ ವೇತನ ಶ್ರೇಣಿಯ ಸರಾಸರಿ ವೇತನದ ಕನಿಷ್ಠ ಆರು ಪಾಯಿಂಟ್ ಎರಡು ಐದು ರಷ್ಟು ನೋಡಿ ಮಾಸಿಕ ವಿಮಾ ಕಂತಿಗೆ ಕಡ್ಡಾಯವಾಗಿ ಜೀವ ವಿಮೆ ಪಡೆಯಬೇಕು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಮೂವತ್ತರ ಅಂತ್ಯಕ್ಕೆ ಅಂದಾಜು ಎಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ನಾಲ್ಕು ಅಧಿಕಾರಿ ಮತ್ತು ನೌಕರರು ಜೀವ ವಿಮೆ ಪಡೆಯದಿರುವುದು ಪತ್ತೆಯಾಗಿದೆ. ಇದರಿಂದ ಕನಿಷ್ಠ ವಿಮಾ ಕಂತನ್ನು ಕಡಿತಗೊಳಿಸಲು ಕ್ರಮ ಕೈಗೊಳ್ಳುವಂತೆ ಆದೇಶಿಸಿದೆ. ಸೊ ಇದು ಎಷ್ಟು ಸರಿ ಅಂತಲೇ ಕೇಳ್ಬೋದು ಸ್ನೇಹಿತರೆ. ಸೊ ಏಳನೇ ವೇತನ ಆಯೋಗ ಜಾರಿಯಾಗೋ ತನಕ ಈ ಕಡಿತವನ್ನು, ಜೀವ ವಿಮೆ ಕಂತನ್ನು ಕಡಿತ ಮಾಡಬಾರ್ದು ಅನ್ನೋದು ಸರ್ಕಾರ ನೌಕರರ ಒತ್ತಾಯ ಆಗಿದೆ, ಮನವಿ ಕೂಡ ಆಗಿದೆ ಸ್ನೇಹಿತರೆ. ಸೊ ಮುಂದೆ ಏನಾಗುತ್ತೆ ಅಂತ ಕಾದು ನೋಡೋಣ. ಇಷ್ಟು ಈ ಹೊತ್ತಿನ ಮಾಹಿತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.